ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9 at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದಾದ್ರೆ, ಜುಲೈ ತಿಂಗಳಲ್ಲಿ ನೀವು ನಂಬುವಂತಹ ದೇವರುಗಳ ಕಡೆಯಿಂದ ಯಾವ ವಿಚಾರವಾಗಿ ನಿಮಗೆ ಮುನ್ನೆಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ ಅಂದ್ರೆ, ಯಾವ ಕೆಲಸಗಳನ್ನ ನೀವು ಮಾಡಬಾರ್ದು ಅಂತನೋ ಅಥವಾ ಯಾವ ತೊಂದರೆಗಳು ನಿಮ್ಗೆ ಬರ್ತಾ ಇದೆ ಅಂತನೋ, ಯಾವ ವಿಚಾರದ ಬಗ್ಗೆ ನಿಮಗೆ ಮುನ್ನೆಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಯಾಕೆ ಅನ್ನೋದಾದ್ರೆ, ಈ ಒಂದು ಮುನ್ನೆಚ್ಚರಿಕೆಯ ಕ್ರಮಗಳು ನಿಮ್ಮ ಜೀವನದಲ್ಲಿ ಹಲವಾರು ಸಮಸ್ಯೆಗಳಿಂದ ದೂರ ಆಗೋದಕ್ಕೆ ಸಹಾಯ ಆಗತ್ತೆ. ಸೊ ಆ ಕಾರಣಗಳಿಗೋಸ್ಕರವಾಗಿ ನಾನು ಈ ಒಂದು ಕಾನ್ಸೆಪ್ಟಿನ ರೀಡಿಂಗ್ ಅನ್ನ ಮಾಡ್ತಾ ಇದ್ದೀನಿ. ಓಕೆ, ಸೊ ಜುಲೈ ತಿಂಗಳಲ್ಲಿ ನೀವು ನಂಬುವಂತಹ ದೇವರುಗಳ ಕಡೆಯಿಂದ ನಿಮಗೆ ಯಾವ ಮುನ್ನೆಚ್ಚರಿಕೆಗಳು ಸಿಗ್ತಾ ಇದೆ ಅನ್ನೋದ್ರ ಬಗ್ಗೆ ರೀಡಿಂಗ್ ಆಗಿರತ್ತೆ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರೋದ್ರಿಂದ ನಿಮ್ಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರತ್ತೆ. ಸೊ ರೀಡಿಂಗ್ ಗಳನ್ನ ತಗೊಳ್ಳೋದಕ್ಕೆ ಮುಂಚಿತವಾಗಿ ನೀವು ಪ್ಲೀಸ್ ಸೆಲೆಕ್ಟ್ your option. ಇವಿಲೈಯನ್ನ ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ ಇದು ಪೈಲ್ ನಂಬರ್ 1 ಆಗಿರುತ್ತೆ. ರೋಸ್ ಕ್ವಾರ್ಟ್ಸ್ ಅನ್ನ ನೀವು ಆಯ್ಕೆ ಮಾಡ್ಕೊಂಡ್ರೆ ಇದು ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ನಿಮಗೆ ಈ ಎರಡು ಬ್ರಾಸ್ಲೆಟ್ಗಳಲ್ಲಿ ಯಾವ ಬ್ರಾಸ್ಲೆಟ್ ತುಂಬಾ ಅಟ್ರಾಕ್ಟ್ ಆಗುತ್ತೋ ಆ ಬ್ರಾಸ್ಲೆಟ್ ಅನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ಜುಲೈ ತಿಂಗಳಲ್ಲಿ ನೀವು ನಂಬುವಂತಹ ದೇವರ ಕಡೆಯಿಂದ ನಿಮಗೆ ಯಾವ ವಿಚಾರದ ಬಗ್ಗೆ ಅವರು ಮುನ್ನೆಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನೀವು ಖಂಡಿತವಾಗಿಯೂ ನೀವು ಮಾಹಿತಿಯನ್ನ ತಗೋಬಹುದಾಗಿರತ್ತೆ. ಓಕೆ, ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ಮಾಹಿತಿಗಳು ಆಗಿರತ್ತೆ. ಇನ್ನೊಮ್ಮೆ ನಾನು ಹೇಳ್ತಾ ಇರೋದು. ಓಕೆ, ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಫೈಲ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರತ್ತೆ. ಓಕೆ, ರೀಡಿಂಗ್ ಅನ್ನ ಶುರು ಮಾಡೋಣ. Okay, let start. ಯಾರೆಲ್ಲ ಇವೆಲ್ಲ ಇರುವಂತಹ ಬ್ರಾಸ್ಲೆಟ್ ಅನ್ನ ನೀವು ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ, ಸೊ ಇವರಿಗೆ ಸ್ಪಿರಿಟ್ಸ್ಗಳು ಜುಲೈ ತಿಂಗಳಲ್ಲಿ ಯಾವ ಮುನ್ನೆಚ್ಚರಿಕೆಯನ್ನ ನೀಡ್ತಾ ಇದ್ದಾರೆ ಅನ್ನೋದನ್ನ ನಾವು ತಗೋಬೇಡ. ಫಸ್ಟ್ ನಾವು ಸೈನ್ ಆಫ್ the ಕಾರ್ಡಿನಲ್ಲಿ ಒಂದು ಮುನ್ನೆಚ್ಚರಿಕೆಯಾಗಿ ಯಾವ್ದನ್ನ ಕೊಡ್ತಾ ಇದ್ದಾರೆ, ಮೇನ್ ಡೀಟೇಲ್ಸ್ ಅನ್ನೋದನ್ನ ತಗೊಂಬೇಡ. Okay, so spirits please help ಮಾಡಿ. ಜುಲೈ ತಿಂಗಳಲ್ಲಿ ಫೈಲ್ ನಂಬರ್ 1 ಅವರಿಗೆ ಯಾವ ಮುನ್ನೆಚ್ಚರಿಕೆಯನ್ನ ಕೊಡ್ತಾ ಇದ್ದೀರಾ ಸ್ಪಿರಿಟ್ಸ್?
ನೋಡಿ, ಎರಡು ಕಾರ್ಡ್ಗಳನ್ನು ನಿಮಗೆ ಕೊಟ್ಟಿದ್ದಾರೆ. ಕಮ್ಯುನಿಟಿಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ತುಂಬಾ ಕಾಷನ್ಸ್ ಅನ್ನ ತಗೊಳ್ಳಿ. ಕಮ್ಯುನಿಟಿಗಳು ಅಂದ್ರೆ ಏನು ಮೇಡಮ್ ಅನ್ನೋದಾದ್ರೆ, ನೀವು ಕಮ್ಯುನಿಟಿಗಳು ಒಂದು, ಇನ್ನೊಂದೇನು ಅಂದ್ರೆ ನಿಮ್ಮ ರಿಲೇಶನ್ಶಿಪ್ಗಳ ವಿಚಾರದಲ್ಲಿರಬಹುದು ಅಥವಾ ನೀವು ಕೆಲಸ ಮಾಡುವಂತಹ ಪ್ಲೇಸಿನಲ್ಲಿರಬಹುದು. ಒಂದು ರೀತಿಯ ಕಮ್ಯುನಿಟಿಗಳ ವಿಚಾರಗಳಿಗೆ ಕೆಲವೊಬ್ಬರಿಗೆ ಮೆನ್ಷನ್ ಮಾಡಿಯೇ ಹೇಳ್ತಾರೆ. ಕಮ್ಯುನಿಟಿಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ತುಂಬಾ ಕಾಷನ್ಸ್ ಅನ್ನ ತಗೋಬೇಕಾಗುತ್ತೆ. ಯಾವುದೇ ಹೆಜ್ಜೆಗಳನ್ನ ಇಡುವಾಗ ತುಂಬಾ ಯೋಚನೆ ಮಾಡಿ ತಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಸೊ ಯಾವ ಮುನ್ನೆಚ್ಚರಿಕೆಗಳು ಅನ್ನೋದನ್ನ ನಾವು ಎಕ್ಸ್ಪ್ಲನೇಷನ್ಸ್ ಅಲ್ಲಿ ತಗೋತಾ ಹೋಗೋಣ. ಸೊ ಸ್ಪಿರಿಟ್ಸ್ ಪೈಲ್ ನಂಬರ್ 1 ಅವರ ಡೀಟೇಲ್ಸ್ ಅನ್ನ ಕೊಡಿ. ಕಾಷನ್ಸ್ ಅನ್ನ ತಗೋಬೇಕಾಗಿರೋದು ನೀವು ಮುನ್ನೆಚ್ಚರಿಕೆಯ ಕ್ರಮವಾಗಿ ಕಮ್ಯುನಿಟಿ ಅಂತ ಕೊಟ್ಟಿದ್ದೀರಾ. ಸೊ ಏನು ಅನ್ನೋದನ್ನ ನಾವು ತಗೊಳ್ಳೋಣ. ಓಕೆ, ಎಲ್ಲರ ಮಧ್ಯ ಇರುವಾಗ, ಹಲವಾರು ಜನರ ಮಧ್ಯ ಇರುವಾಗ ನೀವು ಯಾವುದೇ ಮಾತುಗಳನ್ನ ಆಡೋದಾಗ್ಲಿ ಅಥವಾ ಹೆಜ್ಜೆಗಳನ್ನ ಇಡೋದಾಗ್ಲಿ ತುಂಬಾ ಮುನ್ನೆಚ್ಚರಿಕೆಯ ಕ್ರಮವಾಗಿಯೇ ತಗೋಬೇಕು. ಇಲ್ಲ ಅಂದ್ರೆ ನಿಮಗೆ ಕಷ್ಟಗಳಾಗುವಂತಹ ಸಾಧ್ಯತೆಗಳಿದೆ ಅನ್ನುವಂತಹ ಒಂದು ಮುನ್ನೆಚ್ಚರಿಕೆಯನ್ನ ನಿಮ್ಗೆ ಕೊಡ್ತಾ ಇದ್ದಾರೆ. ಸೊ ಮತ್ತಿನ್ಯಾವ ವಿಚಾರಗಳಲ್ಲಿ ನಿಮ್ಗೆ ಡೀಟೇಲ್ಸ್ ಅನ್ನ ಕೊಡ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ. Very good. So ನಿಮಗೆ ಎರಡು ಕಾರ್ಡ್ಗಳು ಬಂದಿತ್ತು. ಕಮ್ಯುನಿಟಿ ಅನ್ನುವಂತಹ ಕಾರ್ಡ್ ಬಂದಿತ್ತು, ಮತ್ತೆ ಟ್ರಾಫಿಕ್ ಕೋನ್ ಅಂತ ಒಂದು ಕಾರ್ಡ್ ಬಂದಿತ್ತು. ಅಂದ್ರೆ ಕಾಷನ್ಸ್ ಅಂತ ಕೊಡ್ತಾ ಇದ್ದಾರೆ. ಸೊ ಇದರ ಅರ್ಥ ಏನು ಅನ್ನೋದಾದ್ರೆ, ನೀವು ಕಮ್ಯುನಿಟಿಗಳಲ್ಲಿ ಇರಲಿ ಅಥವಾ ನಿಮ್ಮ ಮನೆಗಳಲ್ಲೇ ನೀವು ಮಾತಾಡ್ತಾ ಇರಲಿ ಅಥವಾ ನೀವು ಆಫೀಸ್ಗಳಲ್ಲಿ ಒಂದು ಟೀಮ್ ಅನ್ನುವಂತಹ ರೀತಿಯಲ್ಲಿ ಕೆಲಸ ಮಾಡುವಾಗ ಅಲ್ಲಿ ನೀವೇನಾದ್ರೂ ಮಾತಾಡುವಂತಹ ಸಂದರ್ಭಗಳು ಬಂದಿರಲಿ, ಯಾವುದೇ ಸಂದರ್ಭಗಳಿರಲಿ, ಅಲ್ಲಿ ನೀವು ಡಿಸಿಪ್ಲಿನ್ ಆಗಿ ತುಂಬಾ ಒಂದು ರೀತಿಯಲ್ಲಿ ಡಿಸಿಪ್ಲಿನ್ ಆಗಿ ಕ್ಲಾರಿಟಿ ಆಗಿ ಸತ್ಯಗಳನ್ನ ತಿಳ್ಕೊಳ್ಳುವಂತಹ ಪ್ರಯತ್ನಗಳನ್ನ ಮಾಡೋದಾಗ್ಲಿ ಅಥವಾ ಅಥಾರಿಟೀಸ್ಗಳನ್ನ ಅಧಿಕಾರವನ್ನ ಚಲಾಯಿಸೋದಾಗ್ಲಿ ಅಥವಾ ಲೀಡರ್ಶಿಪ್ ಕ್ವಾಲಿಟಿಯನ್ನ ನೀವು ಲೀಡರ್ಶಿಪ್ ಅನ್ನ ವಿಚಾರದಲ್ಲಿ ಕೆಲಸಗಳನ್ನ ಮಾಡುವಾಗ ಅಂತಹ ಕೆಲವು ವಿಚಾರಗಳಲ್ಲಿ ನೀವು ಮುನ್ನೆಚ್ಚರಿಕೆಯಾಗಿಯೇ ನಡ್ಕೋಬೇಕು ಅನ್ನೋದನ್ನ ಹೇಳ್ತಾ ಇದ್ದಾರೆ. Because ನೀವು ಅಥಾರಿಟಿ ಒಂದು ಅಧಿಕಾರದಲ್ಲಿರಬಹುದು ಅಥವಾ ಟೀಮ್ ಲೀಡರ್ ಆಗಿ ನೀವು ಕೆಲಸ ಮಾಡ್ತಾ ಇರಬಹುದು ಅಥವಾ ಮನೆಗಳಲ್ಲಿಯೇ ನೀವು ಒಂದು ರೀತಿಯ ಅಧಿಕಾರವನ್ನ ಚಲಾವಣೆಯನ್ನ ಮಾಡೋದಾಗ್ಲಿ, ಆಫೀಸಲ್ಲಾಗ್ಲಿ, ಮನೆಯಲ್ಲಾಗ್ಲಿ, ಕಮ್ಯುನಿಟೀಸ್ಗಳಲ್ಲಾಗ್ಲಿ, ರಿಲೇಶನ್ಶಿಪ್ಪಿನ ವಿಚಾರದಲ್ಲಿ ನಿಮ್ಮ ಮಾತುಗಳು ಅತಿ ಮುಖ್ಯ ಅಂತ ಬಂದಾಗ ಬಹಳ ಯೋಚನೆ ಮಾಡಿ ನೀವು ಮಾತಾಡ್ಬೇಕಾಗತ್ತೆ. ಇಲ್ಲಾಂದ್ರೆ ತುಂಬಾ ಕಷ್ಟ ಆಗತ್ತೆ. ಈ ಫ್ರೆಂಡ್ ಸರ್ಕಲ್ ಅಲ್ಲಿ ಇರಬಹುದು, ರಿಲೇಶನ್ಶಿಪ್ಪಿನ ವಿಚಾರದಲ್ಲಿ ಇರಬಹುದು, ಯಾಕಷ್ಟು ನೀವು ಯೋಚನೆ ಮಾಡಿ ಮಾತಾಡ್ಬೇಕಾಗತ್ತೆ ಅಂದ್ರೆ ನೀವು ಎಲ್ಲ ವಿಚಾರಗಳನ್ನ ತುಂಬಾ ಡಿಸಿಪ್ಲಿನ್ ಆದಂತಹ ರೀತಿಯಲ್ಲಿ ನೋಡ್ತಾ ಹೋಗ್ತೀರಾ, ಕ್ಲಾರಿಟಿ ಆದಂತಹ ರೀತಿಯಲ್ಲಿ ಮಾತಾಡುವಂತಹ ಪ್ರಯತ್ನಗಳನ್ನ ನೀವು ಮಾಡ್ತಾ ಇರ್ತೀರಾ. ಅಂತಹ ಕೆಲವು ಸಂದರ್ಭಗಳಲ್ಲಿ ವಿಭಿನ್ನತೆಗಳು ಬಂದ್ಬಿಡತ್ತೆ ನೋಡಿ. ಸೊ ವಿಭಿನ್ನತೆಗಳು ಬರುತ್ತೆ. ಏನಾಗತ್ತೆ ಅಂದ್ರೆ ನೀವು ಹೇಳುವಂತಹ ಯಾವುದೇ ಮಾತುಗಳನ್ನ ಕೇಳಿಸ್ಕೊಳ್ಳುವಂತಹ ಪರಿಸ್ಥಿತಿಗಳಲ್ಲಿ ಇರೋದಿಲ್ಲ ಎದುರಿಗಿರುವಂತಹ ವ್ಯಕ್ತಿಗಳು. ನಿಮ್ಮ ಅಧಿಕಾರವೇ ಇದ್ರೂ ಕೂಡ, ನಿಮ್ಮ ಅಧಿಕಾರದ ಚಲಾವಣೆಯನ್ನ ನೀವು ಮಾಡ್ತಾ ಇದ್ರೂ ಕೂಡ, ನೀವು ಸತ್ಯವನ್ನ ಹೇಳ್ತಾ ಇದ್ರು, ಕ್ಲಾರಿಟಿ ಆದಂತಹ ರೀತಿಯಲ್ಲಿ ನೀವು ಹೋಗ್ತಾ ಇದ್ರು ಕೂಡ, ಎದುರಿಗಿರುವಂತಹ ಯಾರೇ ವ್ಯಕ್ತಿಗಳಾಗ್ಲಿ ನಿಮ್ಮ ವಿರುದ್ಧವಾಗಿಯೇ ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ಅದರ ಬಗ್ಗೆ ತುಂಬಾ ಮುನ್ನೆಚ್ಚರಿಕೆಯನ್ನ ವಹಿಸಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇನ್ನೊಂದೇನು ಅಂದ್ರೆ ಚಿಕ್ಕ ಪುಟ್ಟ ವಿಚಾರಗಳಿಗೆ ಜಗಳಗಳಾಗಬಹುದು, ಅದರ ಕಡೆಗೆ ಗಮನವನ್ನ ಕೊಡಿ. ನೀವು ಏನೋ ಒಂದು ವಿಚಾರವನ್ನ ಹೇಳ್ತಾ ಇರ್ತೀರಾ, ಆ ವಿಚಾರವನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ತೀರಾ, ಅದನ್ನ ಜಗಳದ ರೂಪಕ್ಕೆ ಟರ್ನ್ ಮಾಡುವಂತಹ ಸಾಧ್ಯತೆಗಳಿರತ್ತೆ. ಎದುರಿಗಿರುವಂತಹ ಯಾವುದೇ ವ್ಯಕ್ತಿಗಳು ಜುಲೈ ತಿಂಗಳಲ್ಲಿ ಕೆಲವೊಂದು ಸಿಚುಯೇಷನ್ಸ್ ಗಳನ್ನ ಫೇಸ್ ಮಾಡುವಾಗ ಬಹಳಷ್ಟು ಹುಷಾರಾಗಿಯೇ ನೀವು ಫೇಸ್ ಮಾಡ್ಬೇಕಾಗತ್ತೆ. ನಿಮ್ಮ ಮಾತುಗಳನ್ನ ಕೇಳುವಂತಹ ಪರಿಸ್ಥಿತಿಗಳಲ್ಲಿ ಎದುರಿಗಿರುವಂತಹ ವ್ಯಕ್ತಿ ಇರೋದೇ ಇಲ್ಲ. ಅಂತಹ ಸಂದರ್ಭದಲ್ಲಿ ಕ್ಲಾಶಸ್ಗಳಾಗತ್ತೆ, ಒಂದು ಈಗೋ ಒಂದು ಕ್ಲಾಶಸ್ಗಳಿರುವಂತಹ ಸಾಧ್ಯತೆಗಳಿರತ್ತೆ, ಟೆನ್ಷನ್ಗಳಾಗತ್ತೆ ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ಏನೇ ವಿಚಾರಗಳ ಹೆಜ್ಜೆಗಳನ್ನ ಇಡುವಾಗ ಜುಲೈ ತಿಂಗಳಲ್ಲಿ ತುಂಬಾ ಮುನ್ನೆಚ್ಚರಿಕೆಯನ್ನ ವಹಿಸೇ ನೀವು ಮುಂದಕ್ಕೆ ಇಡಬೇಕಾಗತ್ತೆ. ಬಿ ಕಾಷನ್ಸ್ ಅಂತ ಹೇಳ್ತಾ ಇದ್ದಾರೆ. ಓಕೆ, ಮತ್ತೆ ಇನ್ನೊಂದೇನು ಅಂದ್ರೆ ನೀವು ಎಕ್ಸ್ಪೆಕ್ಟು ಕೂಡ ಮಾಡದೆ ಇರೋ ತರ ಕೆಲವೊಂದು ರೀತಿಯ ಮೂಮೆಂಟ್ಸ್ಗಳು ನಿಮ್ಮ ಜೀವನದಲ್ಲಿ ಆಗುವಂತಹ ಸಾಧ್ಯತೆಗಳಿರತ್ತೆ. ಸಡನ್ ಟ್ವಿಸ್ಟ್ಗಳಿರಬಹುದು, ಸಡನ್ ಚೇಂಜಸ್ಗಳಿರಬಹುದು, ಒಂದು ಕ್ವಿಕ್ ಚೇಂಜಸ್ ಅಂತ ಏನ್ ಹೇಳ್ತಾರಲ್ಲ ಅದು ಕೆಲವೊಂದು ಜೀವನದಲ್ಲಿ ಆಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇನ್ನೊಂದು ಏನು ಅನ್ನೋದಾದ್ರೆ ನಿಮ್ಮ ಜೀವನದಲ್ಲಿ ಯೂನಿವರ್ಸಿನಲ್ಲಿ ಕೆಲವೊಬ್ಬರಿಗೆ ಕ್ವಿಕ್ ಆಗಿ ಒಂದು ಏರ್ ಟ್ರಾವೆಲ್ ಅನ್ನ ಮಾಡುವಂತಹ ಒಂದು ಸಂದರ್ಭವೂ ಕೂಡ ಬರುವಂತಹ ಸಾಧ್ಯತೆಗಳಿರುತ್ತೆ. ಯಾರಿಗೋ ಹುಷಾರಿಲ್ಲ ಅಂತನೋ ಅಥವಾ ಅರ್ಜೆಂಟ್ ಆದಂತಹ ಕೆಲಸನೋ ಯಾವುದೋ ಒಂದು ಬಂದಾಗ ನಿಮಗೆ ಗೊತ್ತಿಲ್ಲದ ಹಾಗೆ ನೀವು ಕೆಲವೊಂದು ಟ್ರಾವೆಲ್ಗಳನ್ನ ಮಾಡಬೇಕಾಗಿರುವಂತಹ ಸಂದರ್ಭಗಳಿದೆ. ಅದು ಏರ್ ಟ್ರಾವೆಲ್ ಇರ್ಬೋದು ಅಥವಾ ಬೇರೆ ಯಾವುದೇ ರೀತಿಯ ಟ್ರಾವೆಲ್ಸ್ಗಳಿರ್ಬೋದು, ಮಾಡಬೇಕಾಗಿರುವಂತಹ ಸಂದರ್ಭಗಳು ಜುಲೈ ತಿಂಗಳಲ್ಲಿ ಬರುತ್ತೆ. ಎಕ್ಸ್ಪೆಕ್ಟೇಷನ್ಸ್ಗಳನ್ನ ಮಾಡದೇ ಇರುವಂತಹ ರೀತಿಯಲ್ಲಿ ಕೆಲವೊಂದು ಟರ್ನ್ಸ್ಗಳಾಗುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ.
ಮತ್ತೆ ನಿಮಗೆ ಏನ್ ಹೇಳ್ತಾ ಇದ್ದಾರೆ ಸ್ಪಿರಿಟ್ಸ್ಗಳು ಅಂದ್ರೆ, ಬಹಳಷ್ಟು ಕೋಪಗಳನ್ನ ಮಾಡ್ಕೊಳ್ಳೋದನ್ನ ಬಿಡಿ. ಎದುರಿಗಿರುವಂತಹ ವ್ಯಕ್ತಿ ಎಷ್ಟೇ ಕೋಪಗಳಿಂದ ನಡ್ಕೋತಾ ಇದ್ರು ಕೂಡ ಸ್ವಲ್ಪ ನೀವು ಪ್ರಶಾಂತವಾಗಿ ಇರುವಂತಹ ಪ್ರಯತ್ನಗಳನ್ನ ಮಾಡ್ಲೇಬೇಕಾಗತ್ತೆ. Because ಜುಲೈ ತಿಂಗಳಲ್ಲಿ ತುಂಬಾ ಕಾಂಪಿಟೇಷನ್ಸ್ಗಳನ್ನೋದು ತುಂಬಾ ಜಾಸ್ತಿ ಇರುತ್ತೆ. ಮತ್ತೆ ಯಾವುದೇ ಕೆಲಸಗಳನ್ನ ನೀವು ಮಾಡೋದಕ್ಕೆ ಹೋದ್ರೂ ಕೂಡ ಒಂದು ಸ್ಟಾಗ್ನೇಷನ್ಸ್ ಅನ್ನೋದು ಇರುತ್ತೆ. ಅಂದ್ರೆ ನಿಂತ ನಿಂತ ನಿಂತಂಗೆ ಆಗುವಂತಹದ್ದು. ಯಾವುದೇ ಕೆಲಸಗಳನ್ನ ಎಷ್ಟೇ ಪುಷ್ ಮಾಡಿ ಮೂವ್ ಮಾಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ರು ಕೂಡ ಅದ್ಯಾಕೋ ಮುಂದುವರಿಕೆಗಳು ಆಗದೆ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸ್ವಲ್ಪ ಸ್ಟ್ರೆಸ್ಸಿನಲ್ಲಿ ಇರ್ತೀರಾ, ಒಂಟಿಯಾಗಿ ಕೂತ್ಕೊಂಡು ಆಲೋಚನೆಗಳನ್ನ ಮಾಡ್ತಾ ಇರುವಂತಹದ್ದು, ಕೆಲವೊಂದು ವಿಚಾರಗಳಲ್ಲಿ ಕ್ಯಾನ್ಸಲೇಷನ್ಸ್ ಅನ್ನ ಕೂಡ ರೆಪ್ರೆಸೆಂಟ್ ಮಾಡ್ತಾ ಇದೆ. ಕ್ಯಾನ್ಸಲೇಷನ್ಸ್ ಅಂದ್ರೆ ನೀವು ಅಂದುಕೊಂಡಂತಹ ಕೆಲಸಗಳಲ್ಲಿ ಆಗದಿರ ಸ್ಥಗಿತ ಆಗುವಂತಹದ್ದು, ಅಥವಾ ನೀವು ಅಂದುಕೊಂಡಂತಹ ಕೆಲಸಗಳು ನಿಮ್ಮ ಅನಿಸಿಕೆಯ ಪ್ರಕಾರವಾಗಿ ಅಥವಾ ನಿಮ್ಮ ಮನಸ್ಸಿನ ಇಚ್ಛೆಯ ಪ್ರಕಾರವಾಗಿ ನಡೀದೇ ಇರುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅದಕ್ಕೋಸ್ಕರವಾಗಿ ಬಹಳ ಒಂದು ತಾಳ್ಮೆಯಿಂದಲೇ ನೀವು ಇರ್ಬೇಕಾಗತ್ತೆ. ಗುಂಪಾದಂತಹ ವ್ಯಕ್ತಿಗಳ ಜೊತೆಯಲ್ಲಿ ನೀವು ಮಾತಾಡುವಾಗ ಅದು ರಿಲೇಶನ್ಶಿಪ್ ಇರ್ಬೋದು, ಫ್ರೆಂಡ್ಶಿಪ್ ಇರ್ಬೋದು, ಕೊಲೀಗ್ಸ್ ಇರ್ಬಹುದು, ಅಥವಾ ಕಮ್ಯುನಿಟೀಸ್ ಇರಬಹುದು, ನಿಮ್ಮದೇ ಆದಂತಹ ಒಂದು ಕಮ್ಯುನಿಟೀಸ್ ಇರಬಹುದು, ಅಥವಾ ಅಧಿಕಾರದ ಚಲಾವಣೆಯ ವಿಚಾರಗಳಲ್ಲಿ ಗುಂಪಾಗಿ ಕೆಲವೊಂದು ವ್ಯಕ್ತಿಗಳ ಜೊತೆಯಲ್ಲಿ ನೀವು ಮಾತಾಡಬೇಕು ಅನ್ನುವಂತಹ ಸಂದರ್ಭಗಳು ಬಂದಾಗ ಅಲ್ಲಿ ನಿಮ್ಮ ಮಾತುಗಳು ಸ್ವಲ್ಪ ಕಡಿಮೆಯೇ ನಡೆಯುವಂತಹ ಸಾಧ್ಯತೆಗಳಿರತ್ತೆ. ಯಾಕೆ ಅಂದ್ರೆ ಎದುರಿಗಿರುವಂತಹ ವ್ಯಕ್ತಿಗಳು ತುಂಬಾ ವಿರುದ್ಧ ದಿಕ್ಕಿನಲ್ಲಿ ಮಾತುಗಳನ್ನ ಆಡ್ತಾ ಇರ್ತಾರೆ. ಆಗ ಕೆಲವೊಮ್ಮೆ ನೀವು ಅಂದುಕೊಂಡಂತಹ ರೀತಿಯಲ್ಲಿ ನೀವು ಕೆಲವೊಂದು ವಿಚಾರಗಳನ್ನ ಎಕ್ಸಿಕ್ಯೂಟ್ ಮಾಡೋಕ್ಕಾಗಲ್ಲ, ಹೇಳೋದಕ್ಕಾಗಲ್ಲ. ಹೇಳೋದಕ್ಕೆ ಪ್ರಯತ್ನವನ್ನ ಪಟ್ರು ಕೂಡ ಆ ವ್ಯಕ್ತಿಗಳು ಅರ್ಥವನ್ನ ಮಾಡ್ಕೊಳ್ದಿರ ಕೆಲವೊಂದು ರೀತಿಯ ಮಿಸ್ಟೇಕ್ಸ್ಗಳು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಆಗುವಂತಹ ಸಾಧ್ಯತೆಗಳಿರುತ್ತೆ. ಆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಿಂದಲೇ ಕೆಲವೊಂದು ಜಗಳಗಳು ಕೂಡ ಆಗುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ನೀವು ನಂಬುವಂತಹ ದೇವರುಗಳು ನಿಮಗೆ ಜುಲೈ ತಿಂಗಳ ಮುನ್ನೆಚ್ಚರಿಕೆಯ ರೀತಿಯಲ್ಲಿ ಕೊಡ್ತಾ ಇದ್ದಾರೆ. ಸ್ವಲ್ಪ ತಾಳ್ಮೆಯಿಂದ ಇರು, ಅವಸರ ಅವಸರಾದಂತಹ ಕೆಲಸಗಳನ್ನ ಮಾಡಬೇಡ. ಎದುರಿಗಿರುವಂತಹ ವ್ಯಕ್ತಿ ತುಂಬಾ ಸಿಟ್ಟನ್ನ ಮಾಡ್ಕೋತಾ ಇದ್ದಾರೆ ಅಂದ್ರೆ, ಅಥವಾ ಆ ವ್ಯಕ್ತಿ ಏನೋ ಸುಳ್ಳನ್ನ ಹೇಳ್ತಾ ಇದ್ದಾರೆ ಅಂದ್ರೆ, ನೀನು ಸ್ವಲ್ಪ ಪ್ರಶಾಂತವಾಗಿ ಇರುವಂತಹ ಪ್ರಯತ್ನವನ್ನ ಮಾಡು. ಯಾಕಂದ್ರೆ ಟೈಮ್ ಅನ್ನೋದು ಚೆನ್ನಾಗಿಲ್ಲ ಅನ್ನುವಂತಹದ್ದನ್ನೇ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಬಿ ಕಾಷನ್ಸ್ ಅಂದ್ರೆ ಏನು? ಸ್ವಲ್ಪ ತಾಳ್ಮೆಯಿಂದ ಇರು. ನಿಮಗೆ ರೆಡ್ ಒಂದು ಟ್ರಾಫಿಕ್ ಅಲ್ಲಿ ರೆಡ್ ಬಂದ್ರೆ ಏನು? ಸ್ಟಾಪ್ ಅಲ್ವಾ? ಎಸ್, ಸ್ಟಾಪ್ ಆಗಿ. ಯಾಕೆಂದ್ರೆ ನೀವೇನೋ ಮಾತಾಡ್ತಿರ್ತೀರ, ಎದುರಿಗಿರೋ ವ್ಯಕ್ತಿ ಹಾರಿ ಹಾರಿ ಕೂತ್ಕೋತಾ ಇದ್ದಾರೆ ಅಂದ್ರೆ ಅಷ್ಟೊಂದು ಸಿಟ್ಟನ್ನ ಮಾಡ್ಕೊಂಡು ಮಾತಾಡ್ತಿದ್ದಾರೆ ಅಂದ್ರೆ ನಿಮ್ಮ ಕೆಲವು ಮಾತುಗಳನ್ನ ನೀವು ಹೇಗೆ ಕನ್ವೆ ಮಾಡಕ್ಕಾಗತ್ತೆ ಅಲ್ವಾ? ಅಂತಹ ಸಂದರ್ಭದಲ್ಲಿ ಆ ವ್ಯಕ್ತಿ ಎಷ್ಟು ಮಾತಾಡ್ತಾರೋ ಆ ವ್ಯಕ್ತಿಯನ್ನ ಮಾತಾಡೋದಕ್ಕೆ ಬಿಟ್ಟು ನೀವು ಸ್ವಲ್ಪ ಪ್ರಶಾಂತವಾಗಿ ಇದ್ದು ತದನಂತರದಲ್ಲಿ ಮೂಮೆಂಟ್ಸ್ಗಳನ್ನ ಮಾಡಿ. ಇಬ್ರೂ ಕೂಡ ಕೂಗಾಡೋದು, ಇಬ್ರೂ ಕೂಡ ಜಗಳ ಆಡೋದು, ಇಬ್ರೂ ಕೂಡ ಈಗೋ ಕ್ಲಾಶಸ್ ಅನ್ನ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿ ಕೆಲಸಗಳು ಕೂಡ ಮುಂದುವರಿಕೆ ಅನ್ನೋದು ಆಗೋದಿಲ್ಲ. ಸೊ ಅದಕ್ಕೋಸ್ಕರವಾಗಿ ಯಾವಾಗ್ಲೂ ಕೂಡ ತಾಳ್ಮೆಯಿಂದ ಕಾಷನ್ಸ್ ಅಲ್ಲಿ ನಿನ್ನ ಮುನ್ನೆಚ್ಚರಿಕೆಗಳನ್ನ ನೀನು ವಹಿಸ್ಕೋ.
ಯಾರೇ ಏನೇ ಎದುರಿಗಿರುವಂತಹ ವ್ಯಕ್ತಿ ತೊಂದರೆಗಳನ್ನ ಮಾಡುವಂತಹ ಪ್ರಯತ್ನಗಳನ್ನ ಮಾಡ್ತಾ ಇದ್ರು ಕೂಡ ನಿನ್ನ ಕೆಲವೊಂದು ಸೇಫ್ಟಿಗೋಸ್ಕರ ಏನನ್ನ ಮಾಡ್ಕೋಬೇಕೋ ಅದನ್ನ ಮಾಡ್ಕೊಳ್ಳೋ ಕಡೆಗೆ ಗಮನವನ್ನ ಕೊಡು, ಸ್ವಲ್ಪ ತಾಳ್ಮೆಯಿಂದ ಇರು ಅನ್ನುವಂತಹ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ಡೀಟೇಲ್ಸ್ ಆಗಿರತ್ತೆ. ಈ ತರಹದ ಕೆಲವೊಂದು ಇನ್ಫಾರ್ಮೇಶನ್ಸ್ಗಳು ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ take care and bye. So next, ಯಾರೆಲ್ಲ ಈ ರೋಸ್ ಕ್ವಾರ್ಟ್ಸ್ ಇರುವಂತಹ ಒಂದು ಬ್ರಾಸ್ಲೆಟ್ ಅನ್ನ ನೀವು ಆಯ್ಕೆ ಮಾಡ್ಕೊಂಡಿದ್ದೀರೋ, ಸೊ ಅವರಿಗೆ ಸ್ಪಿರಿಟ್ಸ್ಗಳು ಏನ್ ಹೇಳ್ತಾರೆ, ನೀವು ನಂಬುವಂತಹ ದೇವರುಗಳು ನಿಮಗೆ ಜುಲೈ ತಿಂಗಳಲ್ಲಿ ಯಾವ ಮುನ್ನೆಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ ಅನ್ನೋದನ್ನ ನಾವು ನೋಡೋಣ. Okay, so spirits please help ಮಾಡಿ. Spirits, I request you spirits. July ತಿಂಗಳ ಮುನ್ನೆಚ್ಚರಿಕೆಯ ಕ್ರಮವಾಗಿ ಅಥವಾ ಮುನ್ನೆಚ್ಚರಿಕೆಯಾಗಿ ಪೈಲ್ ನಂಬರ್ 2 ಅವರಿಗೆ ಯಾವ ಡೀಟೇಲ್ಸ್ ಅನ್ನ ಕೊಡ್ತಾ ಇದ್ದೀರಾ ಸ್ಪಿರಿಟ್ಸ್? ಯಾವ ವಿಚಾರದ ಬಗ್ಗೆ ಮುನ್ನೆಚ್ಚರಿಕೆ? ಓಕೆ, ಶಫಲಿಂಗ್ ಕಾರ್ಡ್ಸ್ಗಳಲ್ಲಿ ನಿಮ್ಗೆ ಮುನ್ನೆಚ್ಚರಿಕೆಯಾಗಿ ನಿಮ್ಗೆ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಹಣಕಾಸಿನ ವಿಚಾರಗಳಲ್ಲಿ ತುಂಬಾ ಹುಷಾರಾಗಿಯೇ ಇರಬೇಕು. ನೋಡಿ, ಅಬಂಡೆನ್ಸ್ ಅನ್ನುವಂತಹ ವಿಚಾರವನ್ನ ಹೇಳ್ತಾ ಇದ್ದಾರೆ. ಹಣಕಾಸಿನ ವಿಚಾರಗಳಲ್ಲಿರ್ಬಹುದು, ಆಸ್ತಿಪಾಸ್ತಿಗಳ ವಿಚಾರಗಳಲ್ಲಿರಬಹುದು, ಲಾಭಗಳ ವಿಚಾರಕ್ಕೆ ಸಂಬಂಧಿಸಿದಂತೆ ಸ್ವಲ್ಪ ಹುಷಾರಾಗಿ ಇರಿ ಅನ್ನುವಂತಹ ಮುನ್ನೆಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ. ಸೊ ಏನು ರಿಫ್ಲೆಕ್ಷನ್ಸ್ ಅನ್ನೋದನ್ನ ಏನ್ ಕೊಡ್ತಾ ಇದ್ದಾರೆ ಅಂದ್ರೆ, ನೀವು ಯಾವ ಕೆಲಸಗಳನ್ನ ಹೇಗೆ ಮಾಡ್ತೀರೋ ಆ ರೀತಿಯ ಲಾಭಗಳು ಬರುವಂತಹದ್ದಲ್ವಾ. ಸೊ ಅಂತಹ ಸಂದರ್ಭಗಳಲ್ಲಿ ನೀವು ಮಾಡ್ಬೇಕಾಗಿರೋದೇನು ಅನ್ನೋದಾದ್ರೆ, ಅಳೆದು ತೂಗುವಂತಹ ಕೆಲಸಗಳನ್ನ ಮಾಡಿ. ಯಾಕಂದ್ರೆ ಅನ್ಲಿಮಿಟೆಡ್ ಪೊಟೆನ್ಷಿಯಲ್, ನಿಮಗೆ ಏನೇ ಕೆಲಸಗಳನ್ನ ಮಾಡೋದಕ್ಕೂ ಕೂಡ ಪೊಟೆನ್ಷಿಯಲ್ ಅನ್ನೋದು ಇದೆ, ಇಲ್ಲ ಅನ್ನೋದು ಹೇಳೋದಿಕ್ಕಾಗಲ್ಲ. ಆದ್ರೆ ನೀವ್ ಏನೇ ಕೆಲಸಗಳನ್ನ ಮಾಡ್ಲಿ, ಇನ್ವೆಸ್ಟ್ಗಳನ್ನ ಮಾಡ್ತಾ ಇರ್ಲಿ, ಅದನ್ನ ಸ್ವಲ್ಪ ಯೋಚನೆ ಮಾಡಿ ಮಾಡಿ ಅನ್ನುವಂತಹ ಮುನ್ನೆಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ. ಯಾಕೆ ಈ ವಿಚಾರವನ್ನ ಕೊಡ್ತಾ ಇದ್ದಾರೆ ಅನ್ನುವಂತಹ ಡೀಟೇಲ್ಸ್ ಅನ್ನ ನಾವು ಸ್ಪಿರಿಟ್ಸ್ಗಳ ಬಳಿಯಲ್ಲಿ ಕೇಳ್ತಾ ಹೋಗೋಣ, ಮತ್ತಷ್ಟು ಇನ್ಫಾರ್ಮೇಶನ್ಸ್ ಅನ್ನ ತಗೋತಾ ಹೋಗೋಣ. ಓಕೆ, ಸೊ ಸ್ಪಿರಿಟ್ಸ್, ಓಕೆ, ಇನ್ನೊಂದಷ್ಟು ಡೀಟೇಲ್ಸ್ ಅನ್ನ ತಗೊಬರ್ತೀನಿ. ಓಕೆ, ಸೊ ಜುಲೈ ತಿಂಗಳಲ್ಲಿ ನೀವೇನೇ ಕೆಲಸಗಳನ್ನ ಮಾಡುವಾಗ ನಿಮ್ಗೆ ಯಾಕೆ ಹಣಕಾಸಿನ ವಿಚಾರಗಳಲ್ಲಿ ತುಂಬಾ ಒಂದು ಆಲೋಚನೆಗಳನ್ನ ಮಾಡಿ ನಿರ್ಧಾರವನ್ನ ಮಾಡು, ಮತ್ತೆ ಲಾಭಗಳ ವಿಚಾರಗಳಿಗೆ ಸಂಬಂಧಿಸಿದಾಗ್ಲಿ, ಆಸ್ತಿಪಾಸ್ತಿಗಳ ವಿಚಾರಗಳಿಗೆ ಸಂಬಂಧಿಸಿರುವಂತಹ ವಿಚಾರಗಳೇ ಆಗ್ಲಿ, ತುಂಬಾ ಅಳೆದು ತೂಗುವಂತಹ ಕೆಲಸಗಳನ್ನ ಮಾಡು ಅನ್ನುವಂತಹ ಮಾಹಿತಿಯನ್ನ ನಿಮ್ಗೆ ಯಾಕೆ ಕೊಡ್ತಾ ಇದ್ದಾರೆ ಅನ್ನೋದಾದ್ರೆ, ಸ್ವಲ್ಪ ಕನ್ಫ್ಯೂಷನ್ಸ್ಗಳಲ್ಲಿ ಇರ್ತೀರಾ.
ಜುಲೈ ತಿಂಗಳಲ್ಲಿ ಸ್ವಲ್ಪ ಕನ್ಫ್ಯೂಷನ್ಸ್ಗಳಿರುತ್ತೆ. ಯಾವುದೇ ಕೆಲಸಗಳನ್ನ ಮಾಡುವಾಗ ಪ್ಲಾನಿಂಗ್ ಅನ್ನ ಮಾಡ್ತೀರಾ, ನಿಮ್ಮ ಒಂದು ಗ್ರೋತಿಗೋಸ್ಕರ ಅಥವಾ ಪ್ರೋಗ್ರೆಸ್ಸಿಗೋಸ್ಕರ ಕೆಲವೊಂದು ಡಿಸಿಷನ್ಸ್ ಅನ್ನ ತಗೊಳ್ಳುವಂತಹ ಪ್ರಯತ್ನಗಳಲ್ಲಿ ನೀವು ಇರ್ತೀರಾ. ಅಂತಹ ಕೆಲವು ಪ್ರಯತ್ನಗಳಲ್ಲಿ ಸ್ವಲ್ಪ ಸ್ವಲ್ಪ ಕನ್ಫ್ಯೂಷನ್ಸ್ಗಳನ್ನೋದು ನಿಮ್ಗೆ ಇರತ್ತೆ. ಆ ಕನ್ಫ್ಯೂಷನ್ಸ್ಗಳಿದ್ದಾಗ ಅಂದ್ರೆ ನಿಮ್ಮ ದಾರಿಗಳಲ್ಲಿ ನೀವೇನೇ ಒಂದು ಕೆಲಸವನ್ನ ಮಾಡುವಾಗ ಒಂದು ಗೋಲನ್ನ ಇಟ್ಕೋಬೇಕು, ಒಂದು ಗುರಿಯನ್ನ ಇಟ್ಕೋಬೇಕು, ಆ ಗುರಿಯಲ್ಲಿಯೇ ಹೋಗ್ತಾ ಇರ್ಬೇಕು. ಯಾಕೆ ಒಂದು ಗುರಿಯನ್ನ ಇಟ್ಕೊಂಡು ಮುಂದೆ ಮುಂದಕ್ಕೆ ಹೋಗ್ತಾ ಇರ್ಬೇಕಂದ್ರೆ, ಒಂದು ಗುರಿಯನ್ನ ನಾವು ದೂರದಲ್ಲಿ ಒಂದು ಗುರಿ ಇರತ್ತೆ, ಆ ಗುರಿಯನ್ನ ತಲುಪುವಾಗ ಏನೇ ಕಷ್ಟಗಳು ಬಂದ್ರು ಏನೇ ಸಮಸ್ಯೆಗಳು ಬಂದ್ರು ಕೂಡ ನಾವೇನ್ ಮಾಡ್ತಾ ಇರ್ತೀವಿ, ಮುಂದೆ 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 ಹೋಗ್ತಾ ಇರ್ತೀವಿ. ಅಂತಹ ಕೆಲವು ಸಂದರ್ಭಗಳಲ್ಲಿ ನೀವೇನ್ ಮಾಡ್ತೀರಾ ಅಂದ್ರೆ, ಕೆಲವೊಂದು ಲಾಭಗಳನ್ನ ಪಡೆಯುವಾಗ ನಿಮಗೆ ಒಂದು ಎರಡೆರಡು ಮನಸ್ಸಿರುತ್ತೆ, ಅಥವಾ ಕನ್ಫ್ಯೂಷನ್ಸ್ಗಳಿರತ್ತೆ, ಅಥವಾ ನಿಮ್ಮಲ್ಲಿ ಏನೋ ಒಂದು ಭಯಗಳಿರತ್ತೆ. ಮುಂದೆನೂ ಇಡ್ತೀರಾ ಹೆಜ್ಜೆಯನ್ನ, ಹಿಂದೆನೂ ಇಡ್ತೀರಾ, ಅಯ್ಯೋ ಏನಾದ್ರೂ ತೊಂದರೆಗಳಾಗ್ಬಿಟ್ರೆ ಏನಪ್ಪಾ ಮಾಡುವುದು ಅನ್ನುವಂತಹ ಆಲೋಚನೆಗಳನ್ನ ಕೂಡ ನೀವು ಮಾಡ್ತಿರ್ತೀರಾ. ಅಂತಹ ಸಂದರ್ಭದಲ್ಲಿ ನಿಮಗೆ ರಿಫ್ಲೆಕ್ಷನ್ಸ್ ಅನ್ನುವಂತಹ ಕಾರ್ಡು ಬರ್ತಾ ಇದೆ ಅಂದ್ರೆ, ಕ್ಲಿಯರ್ ಥಿಂಕಿಂಗ್ ಅನ್ನ ಮಾಡು, ಕ್ಲಿಯರ್ ಪ್ಲಾನಿಂಗ್ ಅನ್ನ ಮಾಡು. Because ನಿನಗೆ ಅದೆಲ್ಲವನ್ನ ಮಾಡುವಂತಹ ಪೊಟೆನ್ಷಿಯಲ್, ಲಿಮಿಟ್ಲೆಸ್ ಪೊಟೆನ್ಷಿಯಲ್ ನಿಮ್ಮಲ್ಲಿ ಇರುವಂತಹದ್ದು. ಸೊ ಆದ್ರೆ ಕನ್ಫ್ಯೂಷನ್ಸ್ ಅನ್ನ ಮಾಡ್ಕೊಂಡು ನೀವು ಹಣವನ್ನ ಕಳ್ಕೊಳ್ಳುವಂತಹ ಪ್ರಯತ್ನಗಳಿಗೆ ಹೋಗ್ಬೇಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇನ್ನೊಂದೇನು ಅನ್ನೋದಾದ್ರೆ, ನೀವು ಏನು ಕೆಲಸಗಳನ್ನ ಮಾಡ್ತಾ ಇದ್ದೀರೋ ಅದಕ್ಕೆ ನಿಮ್ಗೆ ಎಲ್ಲ ರೀತಿಯ ಸಪೋರ್ಟ್ಗಳನ್ನೋದು ಸಿಗತ್ತೆ. ಆದ್ರೆ ಪ್ಲಾನಿಂಗ್ ಅನ್ನೋದು ಕರೆಕ್ಟ್ ಆಗಿರ್ಬೇಕು. ಪ್ಲಾನಿಂಗ್ ಅನ್ನೋದು ಕರೆಕ್ಟ್ ಆಗಿರ್ಬೇಕು. ಇಡುವಂತಹ ಹೆಜ್ಜೆಯಲ್ಲಿ ದೃಢತೆ ಅನ್ನೋದು ಇದ್ದಾಗ ನೀವು ಅಲ್ಲಿ ಲಾಭಗಳನ್ನಾಗ್ಲಿ ಅಥವಾ ನೀವು ಏನ್ ಅನ್ಕೊಂಡಿದ್ದೀರೋ ಅದರ ರಿಸಲ್ಟ್ಗಳನ್ನ ಅಥವಾ ಸಕ್ಸಸ್ಗಳನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನೀವು ಆ ರೀತಿಯ ಪ್ಲಾನಿಂಗ್ಗಳನ್ನ ಮಾಡದೆ ಅವಸರವಸರವಾಗಿ ಪ್ಲಾನಿಂಗ್ಗಳನ್ನ ಮಾಡಿ ಮುಂದಕ್ಕೆ ನೀವು ಏನಾದ್ರೂ ಹೆಜ್ಜೆಗಳನ್ನ ಇಟ್ಬಿಟ್ರೆ ಅಲ್ಲಿ ನಿಮಗೆ ಲಾಸಸ್ ಅನ್ನೋದು ಇದೆ. ಏನ್ ಅನ್ಕೊಂಡಿದ್ದೀರೋ ಆ ಕೆಲಸಗಳು ಆಗೋದಿಲ್ಲ. ಹಲವಾರು ರೀತಿಯ ಟ್ರಾನ್ಸ್ಫಾರ್ಮೇಶನ್ಸ್ಗಳು, ಚೇಂಜಸ್ಗಳು ನಿಮ್ಮ ಜೀವನದಲ್ಲಿ ಆಗುವಂತಹ ಸಾಧ್ಯತೆಗಳಿರುತ್ತೆ. So end of the cycle ಅನ್ನುವಂತಹದ್ದನ್ನ represent ಮಾಡ್ತಾ ಇದೆ. ಸೊ ಪ್ಲಾನಿಂಗ್ಸ್ಗಳನ್ನ ಕರೆಕ್ಟಾಗಿ ಮಾಡಿ ಎಕ್ಸಿಕ್ಯೂಟ್ಗಳನ್ನ ಮಾಡಿದ್ರೆ ನಿಮಗೆ ಲಾಭಗಳಿರುತ್ತೆ. ಪ್ಲಾನಿಂಗ್ಸ್ ಅನ್ನ ಮಾಡದೆ ಯಾರೋ ಮಾತನ್ನ ಕೇಳಿ ನೀವು ಅವಸರ ಅವಸರವಾಗಿ ಇನ್ವೆಸ್ಟ್ ಅನ್ನ ಮಾಡಿದ್ರೆ ಖಂಡಿತವಾಗಿಯೂ ಅಲ್ಲಿ ನಿಮ್ಗೆ ಲಾಸ್ಗಳಿರತ್ತೆ, ಎರಡೂ ಕೂಡ ಇರತ್ತೆ. ಸೊ ಅದಕ್ಕೋಸ್ಕರವಾಗಿ ಸ್ವಲ್ಪ ಮಟ್ಟಿಗಾದ್ರೂ ನೀವು ಕುತ್ಕೊಂಡು ಆಲೋಚನೆಗಳನ್ನ ಮಾಡಿ. ಯಾರೋ ಮಾತನ್ನ ಕೇಳೋದಕ್ಕೆ ಬದಲಾಗಿ ನಿಮ್ಮ ಮಾತನ್ನ ನೀವು ಕೇಳಿ. Chariot card is represented by ಸೆಲ್ಫ್ ಥಿಂಕಿಂಗ್ ಅನ್ನ ಮಾಡುವಂತಹದನ್ನ ಜಾಸ್ತಿ ರೆಪ್ರೆಸೆಂಟ್ ಮಾಡುತ್ತೆ. Because ಏನು ಅನ್ನೋದಾದ್ರೆ, ಯಾವುದೇ ಮೂಮೆಂಟ್ಸ್ ಅನ್ನ ತಗೊಳ್ಳುವಾಗ ಸೆಲ್ಫ್ ಕಾನ್ಫಿಡೆನ್ಸ್ ಅಲ್ಲಿ ತಗೋಬೇಕು. ನಿನ್ನ ಪ್ರೋಗ್ರೆಸ್ಸಿನ ಕಡೆಗೆ ಮಾತ್ರವೇ ಗಮನವನ್ನ ಕೊಡಬೇಕು. ಆಕ್ಷನ್ಸ್ ಅನ್ನ ತಗೊಳ್ಳುವಾಗ ಆಲೋಚನೆಗಳನ್ನ ಮಾಡಿ ಆಕ್ಷನ್ಸ್ ಗಳನ್ನ ತಗೋಬೇಕು. Will power ಅನ್ನೋದು ಇರಬೇಕು. ನಿಮ್ಮ ವಿಲ್ ಪವರಿನ ಮೇಲೆಗೆನೆ ನೀವು ಜುಲೈ ತಿಂಗಳಲ್ಲಿ ಕೆಲಸಗಳನ್ನ ಮಾಡ್ಬೇಕೇ ಹೊರತು ಯಾರೋ ನಿನ್ ಕೈಲಾಗತ್ತೆ ನೀನ್ ಮಾಡು ಅಂದಾಗ ಮಾಡುವಂತಹದ್ದಲ್ಲ. ಯಾರೋ ನಿಮ್ಗೆ ಇನ್ವೆಸ್ಟ್ ಅನ್ನ ಮಾಡಿದ್ದಾರೆ ಅಂದ್ರೆ ಇನ್ವೆಸ್ಟ್ ಅನ್ನ ಮಾಡೋದಲ್ಲ. ನಿಮಗೆ ಏನೋ ಒಂದು ಕೆಲಸಗಳನ್ನ ಮಾಡುವಾಗ ಸಮಾಧಾನ ಅನ್ನೋದು ಆಗ್ತಾ ಇದ್ರೆ ಮಾತ್ರ ಆ ಕೆಲಸಗಳನ್ನ ಮಾಡಿ. ಮೂರನೇ ವ್ಯಕ್ತಿಯನ್ನ ಇನ್ವಾಲ್ವ್ ಮಾಡ್ಕೊಳ್ಳೋದ್ರಿಂದ ಲಾಸಸ್ ಅನ್ನೋದು ಇದೆ, ಹುಷಾರಾಗಿ ಇರಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಕಾರ್ಡಿನಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನಿಮಗೆ ಯಾವುದು ಸರಿ ಅನ್ಸುತ್ತೋ ಆ ಕೆಲಸವನ್ನ ಮಾಡಿದಾಗ ಮಾತ್ರವೇ ನಿಮಗೆ ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದಾಗ್ಲಿ ಸಕ್ಸಸ್ ಅನ್ನೋದಾಗ್ಲಿ ಸಿಗೋದಕ್ಕೆ ಸಾಧ್ಯ ಆಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇದಕ್ಕೊಂದು ಎಕ್ಸಾಂಪಲ್ ಅನ್ನ ಕೊಡ್ತೀನಿ. ಯಾಕೊಂದು ಎಕ್ಸಾಂಪಲ್ ಅನ್ನ ಕೊಡ್ತೀನಿ ಅಂದ್ರೆ, ನಿಮಗೆ ಎರಡನೇ ಕಾರ್ಡಿನಲ್ಲಿ ಒಂದು ಮಿರರ್ ಅನ್ನುವಂತಹ ಕಾರ್ಡು ಬರ್ತಾ ಇದೆ. ಸೊ ರಿಫ್ಲೆಕ್ಷನ್ಸ್ ಅನ್ನುವಂತಹ ಕಾರ್ಡು ಬರ್ತಾ ಇದೆ. ಸೊ ರಿಫ್ಲೆಕ್ಷನ್ ಅನ್ನೋದು ಬರ್ತಾ ಇದೆ ಅಂದ್ರೆ, ನೀವು ಒಂದು ಮಿರರಿನ ಮುಂದೆ ನಿಂತಾಗ ಅದು ರಿಫ್ಲೆಕ್ಟ್ ಆಗಿ ಯಾವ ಇಮೇಜ್ ಬರಬೇಕು? ನಿಮ್ಮದೇ ಒಂದು ಇಮೇಜ್ ಬರಬೇಕು, ಹೌದಲ್ವಾ? ಸೊ ಅದೇ ತರಹ ನೀವು ಥಿಂಕಿಂಗ್ ಅನ್ನ ಮಾಡಿ ಎಕ್ಸಿಕ್ಯೂಟ್ ಅನ್ನ ಮಾಡುವಾಗ ನಿಮ್ಮದೇ ಆದಂತಹ ರೀತಿಯ ಆಲೋಚನೆಗಳು ಎಕ್ಸಿಕ್ಯೂಟ್ ಆಗ್ಬೇಕು. ಮಿರರ್ ಅಲ್ಲಿ ಬೇರೆ ಇಮೇಜ್ ಹೇಗೆ ಬರೋದಿಲ್ವೋ ಹಾಗೆ ನಿಮ್ಮ ಕೆಲಸಗಳನ್ನ ಮಾಡುವಾಗ ನಿಮ್ಮದೇ ಆದಂತಹ ಆಲೋಚನೆಗಳನ್ನ ನೀವು ಮಾಡೋದ್ರಿಂದ ನಿಮಗೆ ಅದರ ಲಾಭ ನಷ್ಟಗಳ ಅರಿವು ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತಾಗತ್ತೆ. ಇವಾಗ ಏನೋ ಒಂದು ಆಲೋಚನೆಗಳನ್ನ ಮಾಡ್ತಿರ್ತೀರಾ, ಇನ್ಯಾವುದೋ ವ್ಯಕ್ತಿಯನ್ನ ಮಧ್ಯ ಕೂಡಿಸ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡಬೇಡಿ. ನಿಮ್ಮ ಅಂತರಾತ್ಮ ನಿಮ್ಗೆ ಎಲ್ಲ ವಿಚಾರಗಳ ಮಾಹಿತಿಯನ್ನ ಕೊಡ್ತಾ ಇರುತ್ತೆ. ಫಾರ್ ಎಕ್ಸಾಂಪಲ್, ನಮಗೇನೋ ತೊಂದರೆಗಳು ಆಗ್ತಾ ಇದೆ ಅನ್ನೋದಾದ್ರೆ, ನೀವು ನಂಬುವಂತಹ ದೇವರುಗಳನ್ನ ಅತಿ ಹೆಚ್ಚು ಪ್ರಮಾಣದಲ್ಲಿ ನಂಬ್ತಾ ಇದ್ದೀರಾ, ಅತಿ ಹೆಚ್ಚು ಭಕ್ತಿ ನಿಮ್ಮಲ್ಲಿ ಇದೆ ಅಂದ್ರೆ ಆ ದೇವರುಗಳೇ ನಿಮ್ಗೆ ಕೆಲವೊಂದು ಸೂಚನೆಗಳನ್ನ ಕೊಡ್ತಾ ಇರ್ತಾರೆ. ಯಾವುದೋ ಒಂದು ಕೆಲಸಗಳಿಗೆ ಹೋಗ್ತಾ ಇರ್ತೀರಾ, ಆ ಕೆಲಸಗಳಿಗೆ ಹೋಗುವಾಗ ಪ್ರತಿ ಒಂದರಲ್ಲಿಯೂ ಕೂಡ ಸೂಚನೆಗಳನ್ನೋದು ಇರುತ್ತೆ. ಹೇಳ್ತಾರೆ ಕೆಲವೊಬ್ರು, ನಾನೇನೋ ಒಂದು ಕೆಲಸವನ್ನ ಮಾಡೋದಕ್ಕೆ ಹೋಗ್ತಾ ಇದ್ದೆ, ಅಲ್ಲಿ ಯಾವ ಸೂಚನೆಗಳು ಬರ್ಲಿಲ್ಲ. ಸೂಚನೆಗಳಿಲ್ಲದೆ ಯೂನಿವರ್ಸಿನಲ್ಲಿ ಯಾವುದೂ ಕೂಡ ನಡೆಯೋದಿಲ್ಲ. ಸೂಚನೆಗಳ ಪ್ರಕಾರವಾಗಿಯೇ ನಡೆಯುವಂತಹದ್ದು. ಒಂದು ಪಕ್ಷ ಮೋಸಗಳನ್ನಾಗ್ಲಿ ಅಥವಾ ತೊಂದರೆಗಳನ್ನಾಗ್ಲಿ ಮಾಡುವಾಗ ಮನುಷ್ಯ ಹೇಳ್ದೇ ಇರ್ಬೋದು, ಆದ್ರೆ ದೇವರು ನಿಮಗೇನಾದ್ರೂ ತೊಂದರೆಗಳು ಆಗ್ತಾ ಇದ್ರೆ ಖಂಡಿತವಾಗಿಯೂ ಈ ತೊಂದರೆ ನಿನಗೆ ಆಗ್ತಾ ಇದೆ ಅಂತ ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಸೂಚನೆಗಳಂತೂ ಕೊಟ್ಟೇ ಕೊಟ್ಟಿರ್ತಾರೆ. ಅದನ್ನ ನೀವು ಗಮನಿಸ್ಬೇಕು ಅಷ್ಟೇ. ಯಾವಾಗ ನೀವು ಸೂಚನೆಗಳನ್ನ ಕ್ಯಾಚ್ ಮಾಡುವಂತಹ ಹಂತದಲ್ಲಿ ಇರ್ತೀರೋ ಆಗ ನೀವು ಗಮನಕ್ಕೆ ಬರುತ್ತೆ, ಹೌದು ಇದ್ಯಾವುದೋ ನನಗೆ ಆಗ್ ಬರ್ತಾ ಇಲ್ಲ ಕೆಲಸ ಅಂತ, ಹೌದಲ್ವಾ? ಸೊ ಬೆಕ್ಕು ಅಡ್ಡ ಬರೋದಿರ್ಬೋದು, ಖಾಲಿ ಬಿಂದಿಗೆ ಬರೋದಿರ್ಬೋದು, ಇನ್ಯಾವುದೋ ಕೆಲವು ಸೂಚನೆಗಳು ಇರತ್ತೆ, ಅದನ್ನ ನೋಡ್ಕೊಳ್ಳಿ.
ಅರ್ಥ ಆಗ್ತಿದ್ಯಾ? ಸೊ ಆ ಸೂಚನೆಯ ಮೇರೆಗೆ ನೀವು ಗಮನವನ್ನ ಕೊಡಿ. ಈ ಸೂಚನೆಯ ಮೇರೆಗೆ ನಾವು ಜೀವನವನ್ನ ಮಾಡ್ಬೇಕಂದ್ರೆ ಆ ಸೂಚನೆಯ ಮೇರೆಗೆ ಜೀವನವನ್ನ ಮಾಡ್ಬೇಕಲ್ಲ. ಏನೋ ಒಂದು ಕೆಲಸವನ್ನ ಮಾಡ್ತಿರ್ತೀರಾ, ಆ ಕೆಲಸಗಳನ್ನ ಮಾಡುವಾಗ ಅದಾಗುತ್ತಾ ಅಥವಾ ಇಲ್ವಾ ಅನ್ನುವಂತಹ ಕೆಲವೊಂದು ಚಿಕ್ಕ ಪುಟ್ಟ ಸೂಚನೆಗಳಂತೂ ಸ್ಪಿರಿಟ್ಸ್ಗಳು ಕೊಡ್ತಾ ಇರ್ತಾರೆ, ಅಥವಾ ನೀವು ನಂಬುವಂತಹ ದೇವರುಗಳು ಕೊಡ್ತಾ ಇರ್ತಾರೆ. ಅದನ್ನೂ ಕೂಡ ಲೆಕ್ಕಿಸದೆ ನೀವು ಮುಂದೆ ಹೋದಾಗ ಕೆಲವೊಂದು ರೀತಿಯ ತೊಂದರೆಗಳಾಗ್ತಾ ಇರತ್ತೆ. ಅಂದ್ರೆ ನಾನು ಸ್ಪಿರಿಟ್ಸ್ಗಳು ಕೊಡುವಂತಹ ಸೂಚನೆಗಳನ್ನ ಲೆಕ್ಕಿಸದೇ ಇರೋದಕ್ಕೆ ನನಗೆ ತೊಂದರೆಗಳಾಯ್ತಾ ಅನ್ನೋದಲ್ಲ. ನೀವು ಏನೋ ಒಂದು ಕೆಲಸಗಳನ್ನ ಮಾಡ್ತಿರ್ತೀರಾ, ಅದರಲ್ಲಿ ನಿನಗೆ ತೊಂದರೆಗಳಾಗತ್ತೆ ಮಗು ಅನ್ನೋದನ್ನ ಹೇಳ್ತಾರೆ. ಅದನ್ನ ಗಮನಿಸದೇ ಇದ್ದಾಗ ನೀವು ಅವಸರ ಪಟ್ಟು ಹೋದಂತಹ ಕೆಲವು ಕೆಲಸಗಳಲ್ಲಿ ತೊಂದರೆ ಇದೆ ಅನ್ನೋದನ್ನ ಹೇಳಿದ್ದೆ, ನೀನು ಗಮನಿಸ್ತಿಲ್ಲ ಅನ್ನುವಂತಹ ಉತ್ತರವೇ ಹೊರತು ನೀವು ನಂಬುವಂತಹ ದೇವರುಗಳೇ ನಿಮ್ಗೇನು ತೊಂದರೆಯನ್ನ ಕೊಡೋದಿಲ್ಲ. ಓಕೆ, ಹಾಗಿದ್ಮೇಲೆ ಲಾಭಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಇನ್ವೆಸ್ಟ್ಮೆಂಟ್ಗಳ ವಿಚಾರಗಳಿಗೆ ಸಂಬಂಧಪಟ್ಟಂತೆ, ಮತ್ತೆ ಹಣಕಾಸಿನ ವಿಚಾರಗಳಿಗೆ ಸಂಬಂಧಪಟ್ಟಂತೆ, ಆಸ್ತಿ ಪಾಸ್ತಿಗಳ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಸ್ವಲ್ಪ ಹುಷಾರಾಗಿ ಯೋಚನೆ ಮಾಡಿ ಹೆಜ್ಜೆಗಳನ್ನ ಇಡಿ ಅನ್ನುವಂತಹ ಮುನ್ನೆಚ್ಚರಿಕೆಯನ್ನ ಜುಲೈ ತಿಂಗಳಲ್ಲಿ ಪೈಲ್ ನಂಬರ್ 2 ಅವರಿಗೆ ನೀವು ನಂಬುವಂತಹ ದೇವರುಗಳು ಅಥವಾ ಸ್ಪಿರಿಟ್ಸ್ಗಳು ಕೊಡ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.